Hi Shilpa sister, good evening. ಊಟ ಆಯಿತಾ ಸಿಸ್? ಇಷ್ಟೊತ್ತಿಗೆನಾ ಶಿಲ್ಪ ಸಿಸ್ಟರ್? ಕಾಫಿ ಆಯಿತಾ? ಅಡುಗೆ ಎಲ್ಲ ಆಯಿತಾ? ಕಾಫಿ ಆಯಿತಾ ಸಿಸ್? ಆಯಿತು ಶಿಲ್ಪ ಸಿಸ್ಟರ್, ನಿಮ್ದಾಯ್ತಾ? ಲೈಕ್ ಒಂದು ಕೊಡಿ Shilpa sister. Like done, thank you Shilpa sister.
Thank you so much. ಅಡುಗೆ ಎಲ್ಲ ಆಯಿತಾ ಶಿಲ್ಪ ಸಿಸ್ಟರ್? ಕಾಲ ನಡೆಯುವ ನಿಮ್ಮದು ಸ್ನೇಹಿತ ನಿಮ್ಮ ಮನೆಯಲ್ಲಿ ನೀವು ಅಂತಿದ್ದಾರೆ Shilpa sister. Thank you. Bye sis, ನಾಳೆ ಬರ್ತೇನೆ sis. Okay Shilpa sister, bye.
ಏ ಮಿಥುನ್, ಮಿಥುನ್, ಏ ಮಿಥುನ್, ಸಾಕಿದೆ ಮುಖ ತೊಳ್ಕೊಂಡು ಹೋಗ್ತಾ ಇದೇ ಮೇಲೆ. Thank you ಅಕ್ಕ. Thank you ಅಕ್ಕ.
Hello Keerthiraj ಅವರೇ, welcome to live. Ashwini sister, good evening Keerthiraj brother. Sister like done, thank you brother. ಲೈಕೇ ಬಂದಿಲ್ಲ, ಲೈಕ್ ಡನ್ ಅಂತೀರಾ? ಕಾಫಿ ಆಯಿತಾ ಕೀರ್ತಿರಾಜ್ ಅವರೇ? ಕೀರ್ತಿರಾಜರೇ, ನಿಮ್ಮ ಲೈಕ್ ಬಂದಿಲ್ಲ, ಒಂದು ಲೈಕ್ ಕೊಡಿ. ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ. ನಾವು ಬಂದಿದ್ದೀವಿ ಸಿಸ್. ಹಾಂ, ಬರಬೇಕು ತಂಗಿ, ನೀವು ಬಂದಿಲ್ಲ ಅಂದರೆ ಹೇಗೆ? ಐದನೇ ಮೆಚ್ಚುಗೆ ಕೊಟ್ಟಿದ್ದೀಯಾ, thank you. Thank you so much ಅಕ್ಕ. ಹಾಯ್ ಲಕ್ಕಿ ಅಂತಿದ್ದಾರೆ ರಮಾ ಅಕ್ಕ. ಹಾಯ್ ಅಕ್ಕ ಅಂತಿದ್ದಾರೆ ಹರ್ಷಿ. ಅಡುಗೆ ಎಲ್ಲ ಆಯಿತಾ Harshi? Thank you Keerthiraj brother. Thank you Harshi. ಆಯಿತು ಅಕ್ಕ. ಏನು ಅಡುಗೆ ಮಾಡಿದೆ ಹರ್ಷಿ? ನಿಮ್ಮದು ನಮ್ಮದು ಆಯಿತು Harshi. Thank you Keerthiraj brother. Harshi, Rama ಅಕ್ಕ.
Hello sis, hi Pallavi sister, good evening. Coffee ಆಯಿತಾ? ಕಾಫಿ ಆಯಿತಾ? ಈಗ ಕುಡಿತಾ ಇದ್ದೀನಿ ಪಲ್ಲವಿ ಸಿಸ್ಟರ್. ಸೂಪರ್ ಅಂತಿದ್ದಾರೆ ಕೀರ್ತಿರಾಜರು. ರಮಾ ಸಿಸ್ಟರ್ thank you. ಮೊಸರನ್ನ ಹತ್ತಿ ತಪ್ಪೋಗಿ ಮೊಸರನ್ನ ಅಂತ ಅರ್ಪಿತ ಹತ್ರ ಹೇಳ್ಬೇಡಣೆ. Thank you so much Pallavi. Rama ಅಕ್ಕ thank you. Hi lifestyle ಅಂತಿದ್ದಾರೆ ಅಶ್ವಿನಿ ಸಿಸ್ಟರ್. ನಾನು active Shakuntala supporting I D. ಹೌದಾ ಅಮ್ಮ, ನಿಮ್ಮ ಲೈಕೇ ಬಂದಿಲ್ಲ ನೋಡಿ ಶಕುಂತಲಮ್ಮ. ಹಾಯ್ ಲಕ್ಷ್ಮಿ ಸಿಸ್ ಅಂತಿದ್ದಾರೆ. ಗುಡ್ ಈವ್ನಿಂಗ್ ಅಂತ ಹೇಳ್ತಿದ್ದಾರೆ Pallavi sister. Thank you Rama sister. Thank you Shakuntalamma. Like ಕೊಟ್ಟಿದ್ದೇನೆ, thank you ಅಮ್ಮ. Hi Shweta sister, good evening. Coffee ಆಯಿತಾ ಶ್ವೇತಾ ಸಿಸ್ಟರ್? ಲೈಕ್ ಒಂದು ಕೊಡಿ Shweta sister. Thank you Pallavi sister. ಆಯಿತು ಸಿಸ್, ನಿಮ್ಮದು? ನಮ್ಮದು ಆಯಿತು ಶ್ವೇತಾ. ನಾನು ಫಸ್ಟ್ ಲೈಕು ಕೊಟ್ಟಿದ್ದೇನೆ sister. Okay, super live, thank you. Like done ಅಂತಿದ್ದಾರೆ ಪಲ್ಲವಿ ಸಿಸ್ಟರ್.
Hi Vennela sister, good evening. Coffee ಆಯಿತಾ sister? Thank you Pallavi sister. N B K, thank you. ನಿಮ್ಮದು ಊಟ? ಇನ್ನೂ ಇಲ್ಲ ಅಷ್ಟೇ. ಏನು ಇಷ್ಟೊತ್ತಿಗೆನಾ? Thank you Shakuntalamma. Pallavi sister, thank you. Okay, ಏನು ಓಕೆ? ನಿಮ್ಮ ಫ್ರೆಂಡ್ ಎಲ್ಲೋದ್ಲು? ಶ್ವೇತಾ ಸಿಸ್ಟರ್ ಏನು ಅಡುಗೆ ಮಾಡಿತ್ತು? ಶ್ವೇತಾ ಸಿಸ್ಟರು ಅವ್ರಿಗೇನೋ ಎಂಡ್ ಅಂತ ತೋರಿಸ್ತಿದೆಯಂತೆ. ಅಡುಗೆ ಎಲ್ಲ ಆಯಿತಾ? ಆಯಿತು ಅಮ್ಮ, ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ, ಅದಕ್ಕೆ ಚಪಾತಿ ಮಾಡಬೇಕು. ಸೋಮವಾರ ಏನು ಸ್ಪೆಷಲ್ ಇವತ್ತು? ಏನೂ ಇಲ್ಲಮ್ಮ, ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ. ನೀವಾದರೂ ಕೇಳಬಹುದು, ನಾವು ಆದರೆ ಕೇಳಬಾರ್ದಾ ಊಟ ಆಯಿತು ಅಂತ? ಅಯ್ಯೋ ಕೇಳಬೇಕು ಹರ್ಷಿ, ನೀನು ಕೇಳಿಲ್ಲ ಅಂದರೆ ಹೇಗೆ ನನ್ನನ್ನು? ಇಷ್ಟೊತ್ತಿಗೆ ಊಟ ಮಾಡಲ್ಲಲ್ಲ, ಅದಕ್ಕೆ ಏನೋ ಅಪರೂಪ ಬೇಗ ಊಟ ಮಾಡೋದು. Thank you Shweta sister. ಏನು ಅಡುಗೆ ಅಂತ ಕೇಳ್ತಿದ್ದಾರೆ Shakuntala sister. Thank you Pallavi sister. Thank you so much Pallavi.
Shweta sister, thank you. Ashwini ನಿಮಗೆ ಕೇಳಿದ್ದು, ಅಶ್ವಿನಿ ನಿಮಗೆ ಹೇಳ್ದೆ ಅಮ್ಮ, ನಾನು ಆಗಲೇ ಹೇಳ್ದೆ. ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ ಅಮ್ಮ, ಚಪಾತಿ ಮಾಡಬೇಕು. ಸೋಮವಾರ ಏನು ಸ್ಪೆಷಲ್ ಅಡುಗೆ ಅಂತ. Like done Ashu sister, thank you. Gopal brother, good evening. Coffee ಎಲ್ಲ ಆಯಿತಾ brother? Thank you Shweta sister, thank you ಅಮ್ಮ. ಕಮೆಂಟ್ ಕಮೆಂಟ್ ಅಂತಿದ್ದಾರೆ ಗೋಪಾಲ್ ಬ್ರದರ್. ನಿಮ್ಮ ಲೈಕ್ ಬಂದಿಲ್ಲ ಯಾಕೋ, ಲೈಕೇ ಸರಿಯಾಗಿ ಆ್ಯಡ್ ಆಗ್ತಿಲ್ಲ. Okay sis, bye bye. Pallavi sister, super live Ashu sister, thank you. Gopal brother, thank you ಅಮ್ಮ. ಹತ್ತನೇ ಲೈಕು ಡನ್ ಸಿಸ್ಟರ್. ಯಾಕೋ ಲೈವ್ ಕಾಣಿಸ್ತಿಲ್ಲ ನಿಮ್ಮ ಲೈವ್ ನನಗೆ ಸರಿಯಾಗಿ ಸಿಗ್ತಾ ಇಲ್ಲ ಅಶ್ವಿನಿ ಅಮ್ಮ. ಇದು ಒಂದು ವಿಡಿಯೋಗೆ ಕಮೆಂಟ್ ಹಾಕಿ ಅಮ್ಮ. ಈಗ ಹೋಗಿ ಕಮೆಂಟ್ ಹಾಕಿದಾಗ ನಾವು ಹಾಕಿದ ತಕ್ಷಣ ಮೆಸೇಜ್ ಬರುತ್ತೆ ನಿಮಗೆ. ಗೋಪಾಲ್ ಬ್ರದರ್, ಒಂದೇ ನಿಮಿಷ ಲೈವ್ ಏನು ಮಾಡ್ತೀನಿ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಬ್ರದರ್. ಪ್ಲೀಸ್ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಹ್ಞೂ Gopal brother, okay, thank you brother. ಹತ್ತು ನಿಮಿಷ.